ನಮಸ್ಕಾರ ವೀಕ್ಷಕರೇ, ಇಡೀ ಭಾರತೀಯರಿಗೆ ಮತ್ತೊಂದು ಸಿಹಿ ಸುದ್ದಿ ಇದೆ. ಅದೇನಪ್ಪಾ ಅಂದ್ರೆ, ಇದೇನಾದರೂ ಕ್ಲಿಕ್ ಆಯಿತು ಅಂದ್ರೆ ಭಾರತ, ಚೀನಾ ಮತ್ತು ಅಮೆರಿಕ ಎಲ್ಲ ಅರಬ್ ದೇಶಗಳನ್ನು ಕೂಡ ಮೀರಿಸ್ಬೋದು. ಹೌದು, ಏನ ಅಂತ ಸುದ್ದಿ ನೋಡೋದಾದ್ರೆ ಅರಬ್ ದೇಶಗಳು ಹೇಗೆ ಶ್ರೀಮಂತವಾದವು ಅಂತ ತಿಳ್ಕೋಬೇಕು. ಒಂದು ಕಾಲದಲ್ಲಿ ಅರಬ್ ದೇಶಗಳಲ್ಲಿ ಊಟಕ್ಕೂ ಕೂಡ ಗತಿ ಇರಲಿಲ್ಲ. ಆದರೆ ಅವರಿಗೆ ಪೆಟ್ರೋಲ್ ಮತ್ತು ಡೀಸೆಲ್ ಸಿಕ್ಕ ನಂತರ ಇಡೀ ದೇಶವೇ ಯಾವ ರೀತಿ ಬದಲಾಗಿದೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಆದರೆ ಇನ್ನೊಂದು ಹತ್ತಿಪ್ಪತ್ತು ವರ್ಷಗಳಾದ ನಂತರ ಪೆಟ್ರೋಲ್ ಮತ್ತು ಡೀಸೆಲ್ ಸಿಗೋದು ತುಂಬ ಕಷ್ಟ. ಯಾಕಂದರೆ ಎಲ್ಲ ದೇಶಗಳಲ್ಲೂ ಕೂಡ ಪೆಟ್ರೋಲಿಯಂ ಮತ್ತು ಡೀಸೆಲಿಯಂ ಪ್ರಾಡಕ್ಟ್ಗಳೆಲ್ಲ ಖಾಲಿ ಆಗ್ತಿದೆ. ಅದಕ್ಕಾಗಿಯೇ ಇಡೀ ಪ್ರಪಂಚ ಚಾರ್ಜಿಂಗ್ ವೆಹಿಕಲ್ಸ್ ಕಡೆ ಮೂವ್ ಆಗ್ತಿದೆ. ಮೊಬೈಲ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಯಾವುದೇ ಆಟೋಮೊಬೈಲ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಚಾರ್ಜಿಂಗ್ ಮೂಲಕ ಕೆಲಸ ಮಾಡುವಂತೆ ಟೆಕ್ನಾಲಜಿಯನ್ನು ಬಿಲ್ಡ್ ಮಾಡ್ತಿದ್ದಾರೆ. ಚಾರ್ಜಿಂಗ್ಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬ್ಯಾಟ್ರಿ, ಬ್ಯಾಟ್ರಿಗೆ ಬೇಕಾಗಿರುವಂಥದ್ದು ಲಿಥಿಯಂ. ಲಿಥಿಯಂ ನಿಕ್ಷೇಪಗಳು ಇಡೀ ಪ್ರಪಂಚಾದ್ಯಂತ ಬೇರೆ ಬೇರೆ ಕಡೆ ಇದೆ. ಆದರೆ ನಮ್ಮ ಜಮ್ಮು ಕಾಶ್ಮೀರಲ್ಲಿ ಒಂದು ಲಿಥಿಯಂ ನಿಕ್ಷೇಪ ಸಿಕ್ಕಿದೆ. ಅದೇನಾದರೂ ಕರೆಕ್ಟಾಗಿ ನಾವು ಹೊರತೆಗೆಯೋದಕ್ಕೆ ಆದರೆ ಎಲ್ಲ ಅರಬ್ ದೇಶಗಳನ್ನು ಮೀರಿಸ್ಬೋದು. ಚೀನಾ ಇಷ್ಟೊಂದು ಪ್ರಬಲವಾಗಿ ಬೆಳೆದಿದ್ದು ಹೇಗೆ ಅಂದರೆ ಚೀನಾದಲ್ಲಿ ಸಿಗುವಂಥ ರೇರ್ ಅರ್ತ್ ಮೆಟೀರಿಯಲ್ ಅಂತ, ಅವುಗಳಿಂದನೇ ಚೀನಾದ ಆರ್ಥಿಕತೆ ಬೆಳೆಯೋದಕ್ಕೂ ಕೂಡ ತುಂಬ ಸಹಾಯ ಆಯಿತು. ಅದೇ ರೀತಿ ಅರಬ್ ದೇಶಗಳಿಗೂ ಕೂಡ ಪೆಟ್ರೋಲ್ ಸಿಕ್ಕಿದ್ರಿಂದ ಇವತ್ತು ಅಷ್ಟೊಂದು ಶ್ರೀಮಂತ ದೇಶಗಳಾಗಿದೆ. ಈಗ ನಮ್ಮ ಭಾರತಕ್ಕೂ ಕೂಡ ಪೆಟ್ರೋಲಿಯಂ ಕೂಡ ಒಂದು ಕಡೆ ಸಿಗ್ತಿದೆ, ಮತ್ತೊಂದು ಕಡೆ ಲಿಥಿಯಂ ಕೂಡ ಸಿಗ್ತಿದೆ. ಅದರಲ್ಲೂ ಕೂಡ ಎಷ್ಟು ಅಪ್ಪ ಅಂದ್ರೆ ಐದು ಪಾಯಿಂಟ್ ಒಂಬತ್ತು ಮಿಲಿಯನ್ ಟನ್ನಷ್ಟು ಜಮ್ಮು ಕಾಶ್ಮೀರಲ್ಲಿ ಲಿಥಿಯಂ ನಿಕ್ಷೇಪಗಳು ಕಂಡು ಬಂದಿದೆ. ಈ ಲಿಥಿಯಂ ಯಾಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಇನ್ನು ಹತ್ತಿಪ್ಪತ್ತು ವರ್ಷಗಳಾದ ನಂತರ ಪೆಟ್ರೋಲ್ ಡೀಸೆಲ್ ಕಾರ್ಗಳು ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ. ಇಡೀ ವಿಶ್ವ ಎಲೆಕ್ಟ್ರಾನಿಕ್ಸ್ ಮೇಲೆ ಚಾರ್ಜಿಂಗ್ ವೆಹಿಕಲ್ಸ್ ಅಲ್ಲಿ ಮೂವ್ ಆಗ್ತಿರುತ್ತೆ. ಇದುವರೆಗೂ ಲಿಥಿಯಂ ಅನ್ನ ಎಕ್ಸ್ಪೋರ್ಟ್ ಮಾಡ್ತಿರೋ ದೇಶಗಳನ್ನು ನೋಡ್ಕೊಳ್ಳೋದಾದ್ರೆ ಚಿಲಿ ಒಂಬತ್ತು ಪಾಯಿಂಟ್ ಎರಡು ಮಿಲಿಯನ್ ಟನ್, ಆಸ್ಟ್ರೇಲಿಯಾ ಐದು ಪಾಯಿಂಟ್ ಏಳು ಮಿಲಿಯನ್ ಟನ್, ಚೀನಾದಲ್ಲಿ ಒಂದು ಪಾಯಿಂಟ್ ಐದು ಮಿಲಿಯನ್ ಟನ್. ಈಗ ನಮ್ಮ ಭಾರತದಲ್ಲಿ ನೋಡ್ಕೊಳ್ಳೋದಾದ್ರೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ಬೋದು ಅಂತ ಐದು ಪಾಯಿಂಟ್ ಒಂಬತ್ತು ಮಿಲಿಯನ್ ಟನ್. ಪಾಕಿಸ್ತಾನಲ್ಲಿ ಇತ್ತೀಚೆಗೆ ಐದು ಜನ ಚೀನಾದ ಪೌರರು ಸತ್ತಿರೋದು ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಅಂದ್ರೆ ಒಂದು ಬಾಂಬ್ ಬ್ಲಾಸ್ಟ್ ಮೂಲಕ ಚೀನಾದವರನ್ನ ಸಾಯಿಸಿದ್ರು. ಏನಕ್ಕಂದ್ರೆ ಚೀನಾದ CPEC, China Pakistan economic corridor ಕೆಲಸ ಮಾಡೋ ಜಾಗದಲ್ಲಿ ಸಾಯಿಸಿರ್ತಾರೆ. ಅದರ ಬಗ್ಗೆ ಪ್ರೆಸ್ ಮೀಟ್ ಮಾಡಿರುವಂತ ಪಾಕಿಸ್ತಾನ ಅವರು ಈ ಲಿಥಿಯಂ ನಿಕ್ಷೇಪಗಳು ಭಾರತಕ್ಕೆ ಮೊದಲೇ ಗೊತ್ತಾಗಿತ್ತು, ಅದಕ್ಕೋಸ್ಕರನೇ ಜಮ್ಮು ಕಾಶ್ಮೀರನ್ನ ಅವರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಭಾರತದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಇಟ್ಟಿದ್ದಾರೆ. ಪಾಕಿಸ್ತಾನ್ ಯಾವತ್ತು ತಾನೇ ನಿಯತ್ತಿಂದ ನಡ್ಕೊಂಡಿದೆ ಬಿಡಿ. ಪ್ರೆಸ್ ಮೀಟ್ ಇಟ್ಟಿದ್ದು ಚೀನಾ ನಾಗರಿಕರು ಹೇಗೆ ಸತ್ರು, ಇನ್ಮುಂದೆ ಚೀನಾ ನಾಗರಿಕರಿಗೆ ಯಾವ ರೀತಿ ಸೆಕ್ಯೂರಿಟಿಯನ್ನ ವಹಿಸ್ಕೊಡ್ತೀವಿ ಅಂತ. ಆದ್ರೆ ಅವ್ರು ಹೇಳಿದ್ದು ನಮ್ಮ ಭಾರತ ನಿಕ್ಷೇಪಗಳ ಮೇಲೆ ಕಣ್ಣಿಡ್ತಿದೆ, ಜಮ್ಮು ಕಾಶ್ಮೀರಲ್ಲಿ ಆಕ್ಯುಪೈ ಮಾಡ್ಕೊಂಡಿದೆ ಅಂತ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ರು. ಅದರಲ್ಲೂ ಕೂಡ ಜಮ್ಮು ಕಾಶ್ಮೀರಲ್ಲಿ ಸಿಗುವಂತ ಲಿಥಿಯಂ ಗ್ರೇಡ್ ಅನ್ನೋದು ತುಂಬಾ ಹೈಯೆಸ್ಟ್ ಇದೆ. ಸಹಜವಾಗಿ ಬೇರೆ ಕಡೆ ಸಿಗುವಂತ ಲಿಥಿಯಂ ಇನ್ನೂರ ಇಪ್ಪತ್ತು ಪಿ ಪಿ ಎಂ ಇದ್ರೆ ನಮ್ಮ ಜಮ್ಮು ಕಾಶ್ಮೀರಲ್ಲಿ ಸಿಗುವಂತ ಲಿಥಿಯಂ ಐನೂರು ಪಿ ಪಿ ಎಂಗೂ ಅಧಿಕವಾಗಿ ಕ್ವಾಲಿಟಿಯನ್ನ ಹೊಂದಿರುತ್ತೆ. ಇತ್ತೀಚೆಗೆ ಭಾರತ ಕೂಡ ಇನ್ನೂರು ಕೋಟಿಯನ್ನ ಕೊಟ್ಟು ಅರ್ಜೆಂಟೀನಾದಲ್ಲಿ ಐದು ಲಿಥಿಯಂ ಮೈನಿಂಗ್ ಅನ್ನ ತೆಗೆದುಕೊಂಡಿತ್ತು, ಅಂದ್ರೆ ಲೀಸ್ಗೆ ಹಾಕೊಂಡಿತ್ತು. ಅಲ್ಲಿಂದ ಕೂಡ ನಾವು ಲಿಥಿಯಂ ಅನ್ನ ಇಂಪೋರ್ಟ್ ಮಾಡ್ಕೋಬಹುದು.
ಚೀನಾ ನೋಡೋದಾದ್ರೆ ಶೇಕಡ ತೊಂಬತ್ತೈದರಷ್ಟು ಲಿಥಿಯಂ ಅನ್ನ ಈಗ ಸದ್ಯಕ್ಕೆ ಚೀನಾ ಮತ್ತು ಹಾಂಗ್ಕಾಂಗ್ ಅವರು ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ. ಈ ಬೇರೆ ದೇಶಗಳಲ್ಲಿ ಅರ್ಜೆಂಟೀನಾ ಮತ್ತೆ ಚಿಲಿ ಹತ್ರ ಎಲ್ಲ ಹೇಗಿರುತ್ತೆ ಅಂದ್ರೆ, ಸಮುದ್ರದ ಪಕ್ಕದಲ್ಲಿ ನಾವು ಉಪ್ಪನ್ನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡ್ತೀವೋ ಅದೇ ರೀತಿ ಈ ಲಿಥಿಯಂ ಅನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಎಕ್ಸ್ಟ್ರಾಕ್ಟ್ ಮಾಡೋದು ತುಂಬಾ ಈಸಿ, ಬಟ್ ಅದರ ಕ್ವಾಲಿಟಿ ಅನ್ನೋದು ನಾರ್ಮಲ್ ಇರುತ್ತೆ. ಆದ್ರೆ ನಮ್ಮ ಜಮ್ಮು ಕಾಶ್ಮೀರಲ್ಲಿ ಇರುವಂತ ಲಿಥಿಯಂ ಕಲ್ಲುಗಳ ಒಳಗೆ ಇದೆ. ಇದನ್ನ ಎಕ್ಸ್ಟ್ರಾಕ್ಟ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಆದ್ರೆ ಒನ್ಸ್ ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿ ಲಿಥಿಯಂ ಅನ್ನ ನಾವು ಪಡಿಬಹುದು. ಇಡೀ ವಿಶ್ವದಲ್ಲಿ ಲಿಥಿಯಂ ಅತಿ ಹೆಚ್ಚಾಗಿ ಎಲ್ಲಿದೆ ಅಂದ್ರೆ ಶೇಕಡ ಅರವತ್ತರಷ್ಟು ಬೊಲಿವಿಯಾ, ಚಿಲಿ ಮತ್ತು ಅರ್ಜೆಂಟೀನಾದಲ್ಲೇ, ಈ ಮೂರು ದೇಶಗಳ ಸಮೀಪದಲ್ಲೇ ಅತಿ ಹೆಚ್ಚು ಲಿಥಿಯಂ ಅನ್ನೋದಿದೆ. ಇಡೀ ವಿಶ್ವದಲ್ಲಿ ಲಾರ್ಜೆಸ್ಟ್ ಲಿಥಿಯಂ ಪ್ರೊಡ್ಯೂಸರ್ಸ್ ಅನ್ನ ನೋಡ್ಕೊಳ್ಳೋದಾದ್ರೆ ಈಗ ಸದ್ಯಕ್ಕೆ ಆಸ್ಟ್ರೇಲಿಯಾ ಅರವತ್ತೊಂದು ಸಾವಿರ ಟನ್ಸ್, ಚಿಲಿ ಮೂವತ್ತೊಂಬತ್ತು ಸಾವಿರ ಟನ್ಸ್, ಚೀನಾ ಹತ್ತೊಂಬತ್ತು ಸಾವಿರ ಟನ್, ಅರ್ಜೆಂಟೀನಾ ಆರ್ ಸಾವಿರದ ಇನ್ನೂರ ಟನ್, ಬ್ರೆಜಿಲ್ ಎರಡ್ ಸಾವಿರದ ಇನ್ನೂರ ಟನ್. ಈಗ ಸದ್ಯಕ್ಕೆ ಚೀನಾದಿಂದ ನಾವು ಮೂರು ಬಿಲಿಯನ್ ಡಾಲರ್ ಅಷ್ಟು ನಮ್ಮ ಭಾರತಕ್ಕೆ ಇಂಪೋರ್ಟ್ ಮಾಡ್ಕೊಳ್ತಿದೀವಿ. ಈಗ ಸದ್ಯಕ್ಕೆ ನಮಗೆ ಎರಡು ಆಪ್ಷನ್ ಇದೆ. ಒಂದು, ಅರ್ಜೆಂಟೀನಾದಲ್ಲಿ ಲೀಸ್ಗೆ ಹಾಕೊಂಡಿರುವಂಥ ಲಿಥಿಯಂ ಏನು ನಿಕ್ಷೇಪಗಳಿದೆಯೋ ಅಲ್ಲಿ ಮೈನಿಂಗ್ ಅನ್ನ ಮಾಡಿ ಅಲ್ಲಿಂದ ನಾವು ಲಿಥಿಯಂ ಅನ್ನ ಪಡ್ಕೋಬಹುದು, ಅಥವಾ ನಮ್ಮ ಭಾರತದಲ್ಲೇ ಜಮ್ಮು ಕಾಶ್ಮೀರಲ್ಲಿ ಇರುವಂತಹ ಲಿಥಿಯಂ ನಿಕ್ಷೇಪಗಳನ್ನ ಹೊರತೆಗೆದು ಅಲ್ಲಿಂದ ಕೂಡ ಲಿಥಿಯಂ ಅನ್ನ ಪಡ್ಕೋಬಹುದು. ಏನೇ ಆಗಲಿ, ಇದು ಇಡೀ ಭಾರತೀಯರಿಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಈ ನಿಕ್ಷೇಪಗಳ ಬಗ್ಗೆ ನೀವೇನ್ ಹೇಳ್ತೀರಾ? ಇದು ಸಿಕ್ಕರೆ ಭಾರತ ನಿಜಕ್ಕೂ ಕೂಡ ಡೆವಲಪ್ ಆಗುತ್ತಾ? ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.